ಸಿದ್ದರಾಮಯ್ಯನವ್ರು ಕೆಟ್ಟ ಹೆಸರು ತರಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ ಅಯೋಗ್ಯರೇ. ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಕೆಟ್ಟ ಹೆಸರು ಬರಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ ಅಯೋಗ್ಯರೇ. ನೋಡಿ, ನಮ್ಮ ಚಟ್ಟಳ್ಳಿ ಪಾಳ್ಯದ ಗ್ರಾಮದಿಂದ ಕುಪ್ಪಕ್ಕೆ ಹೋಗೋ ರಸ್ತೆ, ಕುಪ್ಪದ ಮಾರ್ಗದಿಂದ ನರಸೀಪುರಕ್ಕೆ ಹೋಗುತ್ತೆ. ಹಾಗೆ ನಮ್ಮ ಸಿದ್ದರಾಮಯ್ಯನವ್ರ ತವರೂರಿಗೂ ಹೋಗುತ್ತೆ ಇದು ಗ್ರಾಮ ರಸ್ತೆ. ನೋಡಿ, ಈ ಒಂದು ನಿರಂತರವಾಗಿ ಹರಿಯುವಂತ ಕಾವಲಿ ನೀರು, ವಸ್ತಿ ನೀರಿಗೆ ಕಟ್ಟಿರ್ತಕ್ಕಂಥ ಒಂದು ಯಾವ ರೀತಿ ತಡೆಗೋಡೆಯನ್ನ ಯಾವ ರೀತಿ ಕಟ್ಟಿದ್ದಾರೆ, ಕಲ್ಲುಗಳು ಯಾವ ರೀತಿ ಕಟ್ಟಿದ್ದಾರೆ. ಇದು ಕಟ್ಟಿ ಎಷ್ಟು ದಿವಸ ಆಗಿರೋದು?
3.5 ತಿಂಗಳಾಯ್ತು ಅಣ್ಣ ಇದು.
3.5 ತಿಂಗಳಾಗಿದೆ ಕಟ್ಟಿ.
ಅವಾಗಲೇ ಕಟ್ಬಿಟ್ಟು ಒಂದು ವಾರಕ್ಕೆ ಎಲ್ಲ ಕಟ್ಕೊಂಡು.
ನೋಡಿ, ಈ ಕೆಲಸ ಮಾಡೋದು ಕೇವಲ ಒಂದು 3-4 ದಿವಸಕ್ಕೆ, ಒಂದು ವಾರದೊಳಗೆ ಕುಸ್ತು ಬಿದ್ದೋಗಿದೆ ಅಂತೆ. ಹಣ ತಗೊಂಡಿದ್ರೆ ನಿಮ್ ಜನ್ಮದ ಬೆಂಕಿ ಹಾಕವ್ರೆ. ಏ ಅಯೋಗ್ಯರೇ, ಏ ಅವಿವೇಕಿಗಳೇ, ಅಯ್ಯೋ ನಿಮ್ ಜನ್ಮದ ಬೆಂಕಿ ಹಾಕ, ನಿಮ್ಗೆ ಮಾನ ಮರ್ಯಾದಿಲ್ವಾ? ಇದ್ರಲ್ಲೆಲ್ಲ ಎಕ್ಕಡ ದುಡ್ಡು ತಿನ್ಬೇಕಾ ನೀವು? ಸಿದ್ದರಾಮಯ್ಯನವ್ರು ಕೆಟ್ಟ ಹೆಸರು ತರಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ ಅಯೋಗ್ಯರೇ. ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಕೆಟ್ಟ ಹೆಸರು ಬರಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ ಅಯೋಗ್ಯರೇ. ಇದನ್ನು ಉದ್ದೇಶಿಸಿ ನಮ್ಮ ಗ್ರಾಮದ ಬಸವಣ್ಣವ್ರ ಮಗ ಸುರೇಶ್ ಅವರ ಒಂದು ಮಾತಾಡ್ತಾರೆ, ಜೋರಾಗಿ ಮಾತಾಡಪ್ಪ.
ಕಟ್ಬಿಟ್ಟು ಹೋದ್ರು, 3 ದಿನಕ್ಕ ಕಣ್ಣುಗಳೆಲ್ಲ ಕಸ್ಕೊಂಡು ಅಲ್ಲಿ ಸೇತುವೆ ಎಲ್ಲ ಬರೀ ನೀರು ನಿಂತ್ಕತ್ತೆ. ಮಳೆ ಹೋದ್ರೆ ತಿರ್ಗಾಡಕ್ಕಾಗಲ್ಲ, ಎಲ್ಲ ಬರೀ ಬದಿ ಎಲ್ಲ ಕೆಮ್ಮಣ್ಣು ತುಂಬಿಟ್ಟೋಗಾರ. ಅಲ್ಲೆಲ್ಲ ಸರಿಯಾಗಿ ಇಟ್ಟು ತೆಗೆದಿಲ್ಲ, ಎಲ್ಲ ನೀರೆಲ್ಲ ತುಂಬ್ಕತ್ತೆ. ಅಲ್ಲಿ ನೋಡಿ ಬನ್ನಿ ಮುಂದೆ, ಅಲ್ಲಿ ಮುಂದೆ ಎಲ್ಲ ನೀರಿಲ್ಲ, ಎಲ್ಲ ಕಾಲು ನೀರೆಲ್ಲ ಬಂದು ಕ್ಯಾಚ್ಕತ್ತೆ. ತಿರ್ಗಾಡೋರೆಲ್ಲ ತುಂಬಾ ತೊಂದರೆ ಇತ್ತು ಅಲ್ಲಿ. ಒಬ್ರು ತಿರ್ಗಾಡಕ್ಕಾಯ್ತಿಲ್ಲ ಅಲ್ಲಿ. ಮಳೆ ಹೋದ್ರೆ ಒಬ್ರು ಬರಲ್ಲ ಅಲ್ಲಿ. ಕಾಲು ನೀರೆಲ್ಲ ತುಂಬ್ಕೊಂಡು ರೋಡ್ ಬರ್ತಾವ ಅಲ್ಲಿ.
ನೋಡಿ, ಪ್ರತ್ಯಕ್ಷ ದರ್ಶಿಗಳು ಹಾಗೂ ಈ ಕಾವಲಿ ಈ ಒಂದು ಅಡ್ಡಾಳದ ಪಕ್ಕ ಇದೆ ಜಮೀನ್ ಮಾಲೀಕರವರು ಕಣ್ಣಾರ ಕಂಡು ಅವರೇ ಸ್ವಇಚ್ಛವಾಗಿ ಹೇಳ್ತಾ ಇದ್ದಾರೆ. ಇಂಥ ಅವಿವೇಕಿಗಳು, ಇಂಥ ಬೇಜವಾಬ್ದಾರಿ ಗುತ್ತಿಗೆದಾರರಿಗೆ ಏನ್ ಯಾವ್ದ್ರಲ್ಲಿ ಪೂಜೆ ಮಾಡಬೇಕು ಅಂತ ನಮ್ಮ ಸಾಮಾಜಿಕ ಜಾಲತಾಣದ ಮುಖಪುಟದ ಗೆಳೆಯರೇ ತೀರ್ಮಾನ ಮಾಡಬೇಕು ಅಂತ ಇದನ್ನ ನಾವು ಧಿಕ್ಕರಿಸಿ ಇದ್ರ ವಿರುದ್ಧ ನಾವೊಂದು ಸಾಂಕೇತಿಕವಾಗಿ ಘೋಷಣೆಗಳು ಕೂಗ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳು.
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ.
ಸಿದ್ದರಾಮಯ್ಯನವರು ಕೆಟ್ಟ ಹೆಸರು ತರಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ ಅಯೋಗ್ಯರೇ. ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಕೆಟ್ಟ ಹೆಸರು ಬರಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ ಅಯೋಗ್ಯರೇ. ನೋಡಿ, ನಮ್ಮ ಚಟ್ಟಳ್ಳಿ ಪಾಳ್ಯದ ಗ್ರಾಮದಿಂದ ಕುಪ್ಪಕ್ಕೆ ಹೋಗೋ ರಸ್ತೆ, ಕುಪ್ಪದ ಮಾರ್ಗದಿಂದ ನರಸೀಪುರಕ್ಕೆ ಹೋಗುತ್ತೆ. ಹಾಗೆ ನಮ್ಮ ಸಿದ್ದರಾಮಯ್ಯನವ್ರ ತವರೂರಿಗೂ ಹೋಗುತ್ತೆ ಇದು ಗ್ರಾಮ ರಸ್ತೆ. ನೋಡಿ, ಈ ಒಂದು ನಿರಂತರವಾಗಿ ಹರಿಯುವಂತ ಕಾವಲಿ ನೀರು, ವಸ್ತಿ ನೀರಿಗೆ ಕಟ್ಟಿರ್ತಕ್ಕಂಥ ಒಂದು ಯಾವ ರೀತಿ ತಡೆಗೋಡೆಯನ್ನ ಯಾವ ರೀತಿ ಕಟ್ಟಿದ್ದಾರೆ, ಕಲ್ಲುಗಳು ಯಾವ ರೀತಿ ಕಟ್ಟಿದ್ದಾರೆ. ಇದು ಕಟ್ಟಿ ಎಷ್ಟು ದಿವಸ ಆಗಿರೋದು?
3.5 ತಿಂಗಳಾಯ್ತು ಅಣ್ಣ ಇದು.
3.5 ತಿಂಗಳಾಗಿದೆ ಕಟ್ಟಿ.
ಅವಾಗಲೇ ಕಟ್ಬಿಟ್ಟು ಒಂದು ವಾರಕ್ಕೆ ಎಲ್ಲ ಕಟ್ಕೊಂಡು.
ನೋಡಿ, ಈ ಕೆಲಸ ಮಾಡೋದು ಕೇವಲ ಒಂದು 3-4 ದಿವಸಕ್ಕೆ, ಒಂದು ವಾರದೊಳಗೆ ಕುಸ್ತು ಬಿದ್ದೋಗಿದೆ ಅಂತೆ. ಹಣ ತಗೊಂಡಿದ್ರೆ ನಿಮ್ ಜನ್ಮದ ಬೆಂಕಿ ಹಾಕವ್ರೆ. ಏ ಅಯೋಗ್ಯರೇ, ಏ ಅವಿವೇಕಿಗಳೇ, ಅಯ್ಯೋ ನಿಮ್ ಜನ್ಮದ ಬೆಂಕಿ ಹಾಕ, ನಿಮ್ಗೆ ಮಾನ ಮರ್ಯಾದಿಲ್ವಾ? ಇದ್ರಲ್ಲೆಲ್ಲ ಎಕ್ಕಡ ದುಡ್ಡು ತಿನ್ಬೇಕಾ ನೀವು? ಸಿದ್ದರಾಮಯ್ಯನವ್ರು ಕೆಟ್ಟ ಹೆಸರು ತರಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ ಅಯೋಗ್ಯರೇ. ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಕೆಟ್ಟ ಹೆಸರು ಬರಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ.